ಹಾಗೆ ಹೆಚ್ಚಾಗಿರ್ಬೋದು ಅಂದರೆ ಬೇರೆ ಬೇರೆ ಈಗ ಹಾಲಿನ ದರ ಹೆಚ್ಚು ಮಾಡಿದೀವಿ ನಮಗೆ ಸರ್ಕಾರಕ್ಕೆ ಬರ್ತದ ಅದು ರೈತರಿಗೆ ವರ್ಗಾವಣೆ ಮಾಡ್ತೀವಿ ರೈತರಿಗೆ ವರ್ಗಾವಣೆ ಆಗದು ಅದು ರೈತರಿಗೆ ಕೊಡಬೇಡಿ ಅಂತ ಇವರು ಇದು ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು ಗ್ಯಾಸ್ ಬೆಲೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ ಯಾಕೆ ಮಾಡಿದ್ರು ಕ್ರೂಡ್ ಆಯಿಲ್ ಬೆಲೆ ಏನಾಗಿದೆ ಈಗ ಏನಾಗಿದೆ ರೀ ಗೊತ್ತಾ ನಿಮಗೆ ಕ್ರೂಡ್ ಆಯಿಲ್ ಬೆಲೆಗೂ ಬೆಲೆ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ ಕ್ರೂಡ್ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಬ್ಯಾರಲ್ಗಿತ್ತು ಈಗ ಎಷ್ಟಾಗಿದೆ ಗೊತ್ತಾ ಅರವತ್ತೈದು ಡಾಲರ್ ಮತ್ತೆ ಯಾಕೆ ನೀವು ಹೆಚ್ಚು ಮಾಡಿದ್ರಿ ಯಾಕೆ ಹೆಚ್ಚು ಮಾಡಿದ್ರಿ ಅದ್ರ ವಿರುದ್ಧ ಮಾತಾಡಿ ಸಿ ಜೆ ಅವರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಮಾರಲ್ ರೈಟ್ ಇಲ್ಲ ನಂಬರ್ ಒನ್ ನಂಬರ್ ಟೂ ಬೆಲೆ ಏರಿಕೆ ಆಗಿರೋದು ಅವ್ರ ಕಾಲದಲ್ಲೇ ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟು ಒಂದು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತೀಯಾ ಒಂದು ಗ್ಯಾಸ್ ಬೆಲೆ ಎಷ್ಟು ಹೌದು ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು ನಾಲ್ಕು ನೂರು ರೂಪಾಯಿ ಈಗ ಎಷ್ಟಾಗಿದೆ ಅವತ್ತು ಎಷ್ಟಿತ್ತು ಬೆಲೆ

ಸೋಷಿಯಲ್ ಸೆಕ್ಯೂರಿಟಿ ಪೆನ್ಷನ್ ನಿಂತೋಗಿದವ ಬಿಜೆಪಿಯವ್ರ ಕಾಲದಲ್ಲಿ ಕೂಡ ಕೆಲಸ ಎಲ್ಲ ಅಪ್ರೂವಲ್ ಮಾಡ್ಬಿಟ್ಟು ಟೆಂಡರ್ ಕರೆದ್ಬಿಟ್ಟು ದುಡ್ಡು ಹೊಡೆದ್ಬಿಟ್ಟು ಹೊಟ್ಟೋದ್ರು ಈಗ ಅವರು ನಮಗೆ ಪಾಠಗಳು ಕೊಡಕ್ಕೆ ಬರ್ತಾ ಇದ್ದಾರೆ ಇವತ್ತೇನಾದರೂ ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ದಿವಾಳಿ ಆಗಿದ್ರೆ ಇಟ್ ಇಸ್ ಬಿಜೆಪಿ ಜಗದೀಶ್ ಶೆಟ್ಟ್ರಿ ಇರುವಾಗಲೇ ಹಾಳಾದ್ದು ಎಲ್ಲ ಬಸವರಾಜ್ ಬೊಮ್ಮಾಯ್ ಯಡಿಯೂರಪ್ಪ ಜಗದೀಶ್ ಶೆಟ್ಟ್ರಿ ಇರುವಾಗಲೇ ಎಲ್ಲ ಹಾಳಾಗಿರೋದು ಸೀ ಕರ್ನಾಟಕದಲ್ಲಿ ನಮ್ಮ ಈಗ ನಾವು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಬಣಿಸಿದ್ದೆ ಹಿಂದಿನ ವರ್ಷ ಎಷ್ಟು ಬಳಸಿದ್ದೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಮಂಡಿಸಿದ್ದೆ ಅಂದರೆ ಸುಮಾರು ಎಷ್ಟು ಜಾಸ್ತಿ ಆಯ್ತು ಮೂವತ್ತೆಂಟು ಸಾವಿರ ಕೋಟಿ ಜಾಸ್ತಿ ಆಯ್ತು ಆರ್ಥಿಕ ದಿವಾಳಿ ಆಗಿಬಿಟ್ಟಿದ್ರೆ ಹೆಚ್ಚಾಗಿ ಯಾರು ಸಾಲ ಮಾಡಿ ಮಾಡಿದೀವಿ ಅವ್ರು ನರೇಂದ್ರ ಮೋದಿ ಅವ್ರು ಎಷ್ಟು ಸಾಲ ಮಾಡಿದ್ದಾರೆ ಗೊತ್ತಾ ನಿನಗೆ ನರೇಂದ್ರ ಮೋದಿ ಅವರು ಬಂದಾಗ ಎಷ್ಟು ಸಾಲ ಇತ್ತು ಅಂತ ದೇಶದ ಮೇಲೆ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಹತ್ತು ವರ್ಷದಲ್ಲಿ ಎಷ್ಟಾಯ್ತು ಗೊತ್ತಾ ಇನ್ನೂರು ಲಕ್ಷ ಕೋಟಿ ಸ್ವಾತಂತ್ರ್ಯ ಬಂತವಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇವ್ರು ಬಂದ ಮೇಲೆ ಇರ್ನೂರು ಲಕ್ಷ ಕೋಟಿ ನಾಲ್ಕು ಪಟ್ಟು ಜಾಸ್ತಿ ಆಯಿತು ಯಾರು ಅದಕ್ಕೆ ಕಾರಣ ದೇಶದ ಮೇಲೆ ಸಾಲ ಜಾಸ್ತಿ ಆಗ್ಬೇಕಾದ್ರೆ ಯಾರು ಕಾರಣ ನರೇಂದ್ರ ಮೋದಿಜಿ ನೀವು ಅದನ್ನು ಹೇಳದೇ ಇಲ್ಲ ನಿಮಗೆ ಗೊತ್ತೂ ಇಲ್ಲ ಪಾಪ ಹೇಳಕ್ಕೂ ಹೋಗಲ್ಲ ಯಾರು ಅವರು ಸೋಮಣ್ಣ ಹೇಳಿರೋದ ಅವರ ಜಗದೀಶ್ ಶೆಟ್ಟರು ಅವ್ರಿಗೆ ಪಾಪ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಅಸಮರ್ಥರಾಗಿದ್ದರು ಮುಖ್ಯಮಂತ್ರಿ ಆಗು ಕೂಡ ಅಸಮರ್ಥರಾಗಿದ್ದರು ಇಲ್ಲಿ ನಮ್ಮ ಪಾರ್ಟಿ ಬಂದು ಏನೇನು ಹೇಳಿದರೆ ಹೇಳ ನಾನೆಲ್ಲ ಹಾ ಬಿಜೆಪಿ ಮೇಲೆ ಹೇಳ ಅವೆಲ್ಲ ಹೇಳೋದು ಬೇಡ ನಮ್ಮ ಪಾರ್ಟಿ ಬಂದ್ಬಿಟ್ಟಿದ್ರು ಟಿಕೆಟ್ ಕೊಡ್ಲಿಲ್ಲ ಅಂತ ಅಸೆಂಬ್ಲಿನಲ್ಲಿ ನಮ್ಮ ಪಾರ್ಟಿ ಬಂದಿದ್ರು ಇಲ್ಲಿ ಎಮ್ ಎಲ್ ಸಿ ಮಾಡಿ ಮಜಾ ಮಾಡಿ ಅಲ್ಲೋದ್ರು ಈಗ ನೋಡ್ರಿ ಜಾತಿ ಗಣತಿ ನಮ್ಮ ಪಕ್ಷದ ಪ್ರಣಾಳಕಿನಲ್ಲಿ ಹೇಳಿದ್ದೀವಿ ಜಾತಿ ಗಣತಿ ಆಗ್ಲೇಬೇಕು ಈಗ ಜಾತಿ ಗಣತಿ ಆಗದೆ ಹೋದ್ರೆ ನಿಮ್ಮ ಮನೆ ಕುಟುಂಬ ಇದೆ ಅಂತ ನಿಮ್ಮ ಕುಟುಂಬ ನಿಮ್ಮ ಕುಟುಂಬದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗ್ಬೇಕ ಮೇಡಮ್ ಮೂವತ್ತೊಂದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಅಲ್ಲ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹಾ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ನಿಂತೋಯ್ತು ಸ್ವಾತಂತ್ರ್ಯ ಬಂದ ಮೇಲೆ ಆಗಲಿಲ್ಲ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ನಿಮ್ಮ ಹತ್ರ ಏನಿದೆ ದಾಖಲಾತಿ ಎಂಪೆರಿಕಲ್ ಡಾಟಾ ಇರಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ದರು ಅನೇಕ ಹೈಕೋರ್ಟ್ಗಳಲ್ಲಿ ಅನೇಕ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾ ಇದ್ದರು ಮಂಡಲ್ ಕಮಿಷನ್ ವರದಿನಲ್ಲೂ ಕೇಳಿದ್ರು ಕೂಡ ಅದಕ್ಕೆ ಜಾತಿ ಗಣತಿ ಮಾಡಬೇಕು ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದರೆ ಪ್ರತಿಯೊಬ್ಬರದ್ದು ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು ಈಗ ನೀನು ಈ ಸ್ವಾತಂತ್ರ್ಯ ಬಂದಾಗ ನಿಮ್ಮ ಮನೆ ಕುಟುಂಬ ಹೆಂಗಿತ್ತು ಈಗ ಹೆಂಗಾಗಿದ್ಯಾ ಮುಂದೇನಾಗ್ತೀಯಾ ಅಂತ ಗೊತ್ತಾಗಬೇಕಾ ಬೇಡ ಹಾ ಯಾರು ಹೇಳಿದವರು ಬಿಜೆಪಿಯವರು ಹೇಳ್ತಾರಪ್ಪ ನೋಡ್ರಿ ನೈಂಟಿ ಫೈವ್ ಪರ್ಸೆಂಟು ಆಗಿದೆ ಯಾವಾಗಲೂ ಕೂಡ ಸರ್ವೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ ನೈಂಟಿ ಏಟ್ ಪರ್ಸೆಂಟು ರೂರಲ್ ಏರಿಯಾದಲ್ಲಿ ನೈಂಟಿ ಸಿಕ್ಸ್ ನೈಂಟಿ ಫೋರ್ ಪರ್ಸೆಂಟ್ ಇರಲ್ಲ ಅರ್ಬನ್ ಏರಿಯಾದಲ್ಲಿ ಯಾಕಂತಂದರೆ ಈಗ ಅಪಾರ್ಟ್ಮೆಂಟ್ಗಳು ಇರ್ತವೆ ಯಾವುದೋ ರಾಜ್ಯದವರು ಇರ್ತಾರೆ ಅವ್ರು ಯಾಕೆ ಹೇಳ್ತಾರೆ ಅವ್ರು ಸಿಗೋದು ಇಲ್ಲ ಸಿ ನೂರ ಒಂದು ಲಕ್ಷದ ಅರವತ್ತಾರು ಸಾ ಅರವತ್ತು ಸಾವಿರ ಜನ ಈ ಇದರಲ್ಲಿ ಸರ್ವೇನಲ್ಲಿ ಇನ್ವಾಲ್ವ್ ಆಗಿದೆ ಒಂದು ಲಕ್ಷದ ಮೂವತ್ಮೂರು ಸಾವಿರ ಜನ ಟೀಚರ್ಗಳಾಗಿದ್ರು ಯಾವ ಜಾತಿ ಟೀಚರ್ಗಳಿರೋದು ಟೀಚರ್ಗಳಲ್ಲಿ ಜಾಸ್ತಿ ಆದ್ರೆ ಯಾರಪ್ಪ ಇರೋದು ಹೆಚ್ಚಾಗಿರೋದು ಯಾರು ರೀ ಹಾ ಜನರಲ್ ಕ್ಯಾಟಗರಿ ಅವರು ಮತ್ತೆ ಹೆಂಗೆ ಸರ್ವೆ ಆಗಿಲ್ಲ ಅಂತ ಹೇಳ್ತೀರಿ ಸರ್ವೆ ಆಗಿಲ್ಲ ಸರಿಯಾಗಿ ಆಗಿಲ್ಲ ವೈಜ್ಞಾನಿಕವಾಗಿ ಆಗಿಲ್ಲ ಹೆಂಗಪ್ಪ ವೈಜ್ಞಾನಿಕ ಅಂದ್ರೆ ಏನು ಏನ್ ವೈಜ್ಞಾನಿಕ ಅಂದ್ರೆ ನಾನು ಹಿಂದುಳಿದ ಜಾತಿಯಿಂದ ಬಂದವನು ಸರ್ವೆ ಅಂದ್ರೆ ಏನು ಅಂತ ಈಗ ಜನ ಎರಡ್ ಸಾವಿರದ ಹನ್ನೊಂದರಲ್ಲಿ ಲಾಸ್ಟ್ ಸರ್ವೆ ಆಗಿತ್ತು ಅದು ಜಾತಿ ಗಣತಿ ಅಲ್ಲ ಅದು ಗಣತಿ ಸರ್ವೆ ಆಗಿತ್ತು ಜನಗಣತಿ ಆಗಿತ್ತು ಅಲ್ವಾ ಅದು ನೂರಕ್ ನೂರ ಕ್ಯಾಬಿನೆಟ್ ಮಂಡಿಸ್ತೇನೆ ಅಸೆಂಬ್ಲಿನಲ್ಲಿ ನೇರವಾಗಿ ಮಂಡಿಸಕ್ಕೆ ಬರಲ್ಲ ಕ್ಯಾಬಿನೆಟ್ನಲ್ಲಿ ಮಂಡಿಸಿ ಕ್ಯಾಬಿನೆಟ್ ಚರ್ಚೆ ಮಾಡಿ ಆಮೇಲೆ ಅಸೆಂಬ್ಲಿನಲ್ಲಿ ಬೆಳಗಾವಿಯಲ್ಲಿ ನೋಡಯ್ಯ ನಾವು ಈಗ ಡೆಲ್ಲಿನಲ್ಲಿ ಹೋಗಿ ಕಟ್ಟಿದ್ವು ಒಂದು ಹೊಸ ಬಿಲ್ಡಿಂಗ್ ಉದ್ಘಾಟನೆ ಮಾಡೋದು ಸಿ ಆಸ್ತಿ ಸಂಪಾದನೆ ಮಾಡಲಿಕ್ಕೆ ತಿರ್ಗಾಡ್ಲಿಕ್ಕೆ ನಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವಕಾಶಗಳಿದ್ದಾವೆ ಸಂವಿಧಾನದಲ್ಲಿ ಅವಕಾಶ ಹಾಗಂತೇಳಿ ಹಾಗಂತೇಳಿ ನಮ್ಮ ಆಕ್ರಮ ನಮ್ಮ ಜಾಗನ ಆಕ್ರಮಿಸ್ಕೊಳ್ಳಕ್ಕೆ ಬರಲ್ಲ ಅವರು ನೋಡಪ್ಪ ಕೇಳಿ ನಾವು ಮರಾಠಿಗರನ್ನ ಕರ್ನಾಟಕದಲ್ಲಿ ಇದೆಯಲ್ಲ ಬೆಳಗಾವಿ ಇದೆಯಲ್ಲ ಬೆಳಗಾವಿನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ ಗೊತ್ತಾಯ್ತಾ ತಿಳ್ಕೊ ಸರಿಯಾಗಿ ಏನ್ ಆರೋಪ ಮಾಡಿ ನೋಡಪ್ಪ ಆಂಜನೇಯನೂ ಒಪ್ಕೊಂಡಿದ್ದಾರೆ ಎಲ್ಲರೂ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಆಗಿದೆ ಒಳ ಮೀನು ಮಾಡಬೇಕು ಮಾಡಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿರೋದು ಅವರು ವರದಿ ಎರಡು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ರು ಎರಡು ತಿಂಗಳಲ್ಲಿ ವರದಿ ಕೊಟ್ಟ ಮೇಲೆ ಎಂಪೈರಿಕಲ್ ನಾಟ ಸಿಕ್ಕಿದ ಮೇಲೆ ಬಿಕಾಸ್ ಏನಾಗಿದೆ ನೋಡಿ ನಿಮಗೆ ನಿಮಗೆಲ್ಲ ಗೊತ್ತಾಗ ಗೊತ್ತಿರೋದಿಲ್ಲ ನಿಮಗೆ ಅದೇ ಬಂದಿರೋದು ನಮಗೆ ತಾಪತ್ರಯ ಬಿಜೆಪಿಯವರು ಹೇಳಿದದ್ನೆ ವೇದವಾಕ್ಯ ಅಂತ ಬಿಡ್ತೀವಿ ಈಗ ನೋಡಿ ತಿಳ್ಕೊಬೇಕು ನೀವು ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದ್ದಾರೆ ಆದಿ ಕರ್ನಾಟಕ ಅಂತ ಇದ್ದಾರೆ ಆದಿ ಆಂಧ್ರ ಅಂತ ಇದ್ದಾರೆ ದಲಿತರು ಇದ್ದಾರೆ ಎಸ್ಸಿ ಜನಾಂಗ ಸೊ ನೂರ ಎರಡು ಜಾತಿಗಳಿದ್ದಾವೆ ನೂರ ಎರಡು ಜಾತಿಗಳು ಬರೀ ಲೆಫ್ಟು ರೈಟು ಬೋವಿ ಲಮಾಣಿ ಅಷ್ಟೇ ಎಲ್ಲ ಇರೋದು ದೇರ್ ಆರ್ ಅಂಡರ್ ಟೂ ಹಾರ್ಟ್ಸ್ ಇನ್ ಎಸ್ಸಿ ಎಸ್ ಎಸ್ಸಿಸ ಸಾರಿ ನಲ್ಲಿ ಹಂಡ್ರೆಂಡ್ ಟು ಕ್ಯಾಶ್ ಇದಾವೆ ನೀವು ಒಳ ಮೀಸಲಾತಿ ಯಾಕೆ ಆಗಲ್ಲ ಅಂತಂದ್ರೆ ಲೆಫ್ಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊಳ್ತಾರೆ ಕೆಲವು ಕಡೆ ರೈಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೋತಾರೆ ಆದಿ ಕರ್ನಾಟಕ ಅಂತ ಇವರು ಹೇಳ್ಕೋತಾರೆ ಅವರು ಹೇಳ್ಕೊಳ್ತಾರೆ ಅದಕ್ಕೆ ಸರ್ವೆ ಮಾಡಿಸಿ ಯಾರು ಲೆಫ್ಟಿಗೆ ಸೇರಿದವರು ಯಾರು ರೈಟಿಗೆ ಸೇರಿದವರು ಯಾರು ಅಂತ ಲೆಕ್ಕ ಬೇಕಲ್ವಾ ಆ ಲೆಕ್ಕ ಇಲ್ಲಿ ಮಾಡೋಕ್ಕಾಗತ್ತಾ ಏನೋ ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು ಗ್ಯಾಸ್ ಎಲ್ಲ ಏರಿಸ್ತವ್ರು ಯಾರು ಅದಕ್ಕೇನು ಉತ್ತರ ಹೇಳ್ತಾರೆ ಇವತ್ತು ಎಲ್ಲ ಎಸೆನ್ಷಿಯಲ್ ಕಮೋಡಿಟೀಸ್ ಎಲ್ಲ ಬೆಲೆ ಜಾಸ್ತಿ ಆಗಿರ್ಬೇಕಾದ್ರೆ ಇಟ್ ಇಸ್ ಬಿಜೆಪಿ ರೆಸ್ಪಾನ್ಸಿಬಲ್ ನರೇಂದ್ರ ಮೋದಿಯವರು ಸರ್ಕಾರಕ್ಕೆ ಕಾರಣ ಇದಕ್ಕೆ ನಾವು ಭಾಳ ಅಂತಂದರೆ ಒಂದು ಏಳೆಂಟು ಸಾವಿರ ಕೋಟಿ ತೆರಿಗೆ ಹೆಚ್ಚಾಗಿರ್ಬೋದು ಅಂದರೆ ಬೇರೆ ಬೇರೆ ಈಗ ಹಾಲಿನ ರೈ ಹೆಚ್ಚು ಮಾಡಿದ್ದೀವಿ ನಮ್ಗೆ ಸರ್ಕಾರಕ್ಕೆ ಬರ್ತದ ಅದು ರೈತರಿಗೆ ವರ್ಗಾವಣೆ ಮಾಡ್ತೀವಿ ರೈತರಿಗೆ ವರ್ಗಾವಣೆ ಆಗೋದು ಅದು ರೈತರಿಗೆ ಕೊಡಬೇಡಿ ಅಂತ ಇವರು ಇದು ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು ಗ್ಯಾಸ್ ಬೆಲೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ ಯಾಕೆ ಮಾಡಿದ್ರು ಕ್ರೂಡ್ ಆಯಿಲ್ ಬೆಲೆ ಏನಾಗಿದೆ ಈಗ ಏನಾಗಿದೆ ರೀ ಗೊತ್ತಾ ನಿಮಗೆ ಕ್ರೂಡ್ ಆಯಿಲ್ ಬೆಲೆಗೂ ಬೆಲೆ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಬ್ಯಾರಲ್ಗಿತ್ತು ಈಗ ಎಷ್ಟಾಗಿದೆ ಗೊತ್ತಾ ಅರವತ್ತೈದು ಡಾಲರ್ ಮತ್ತೆ ಯಾಕೆ ನೀವು ಹೆಚ್ಚು ಮಾಡಿದ್ರಿ ಯಾಕೆ ಹೆಚ್ಚು ಮಾಡಿದ್ರಿ ಅದರ ವಿರುದ್ಧ ಮಾತಾಡಿ ಸಿ ಜೆ ಪಿ ಅವರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಮಾರಲ್ ರೈಟ್ ಇಲ್ಲ ನಂಬರ್ ಒನ್ ನಂಬರ್ ಟೂ ಬೆಲೆ ಏರಿಕೆ ಆಗಿರೋದು ಅವ್ರ ಕಾಲದಲ್ಲೇ ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟು ಒಂದು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತೀಯಾ ಎಷ್ಟು ಒಂದು ಗ್ಯಾಸ್ ಬೆಲೆ ಎಷ್ಟೀಗ ಹಾ ಅದು ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು ನಾಲ್ಕು ನೂರು ರೂಪಾಯಿ ಆಯ್ತು ಈಗ ಎಷ್ಟಾಗಿದೆ ಆಯ್ತಪ್ಪ ತೋರ್ಸ ಆಗ್ಲಿ ಅವತ್ ಎಷ್ಟಿತ್ತು ಬೆಲೆ ಕ್ರೂಢ ಇಲ್ ಬೆಲೆ ಸಬ್ಸಿಡಿ ಕೊಡ್ತೇತಿ ಆ ನಾವ್ ಸಬ್ಸಿಡಿ ಕೊಡ್ತಾ ಇದ್ವು ಇವ್ರು ಏನ್ ಮಾಡಿದ್ರು ಸಬ್ಸಿಡಿ ತಗ್ದಾಕ ಬಿಟ್ರಲ್ಲ ಆ ಯಾಕ ನೀನ್ ಕೇಳೋದೇ ಇಲ್ಲ